ನಮಸ್ಕಾರ. ಜೀವನ ಅಂದಮೇಲೆ ಏರುನು ಇರ್ತದ, ಇಳುವನು ಇರ್ತದ. ಒಳ್ಳೆ ಪರಿಸ್ಥಿತಿಗಳು ಬರ್ತಾವ, ಕೆಟ್ಟ ಪರಿಸ್ಥಿತಿಗಳು ಬರ್ತಾವ, ಸುಖ ಬರ್ತದ, ದುಃಖ ಬರ್ತದ, ಒಳ್ಳೇದಿರ್ತದ, ಕೆಟ್ಟದಿರ್ತದ, ಖುಷಿ ಇರ್ತದ, ನೋವು ಇರ್ತದ. ಇದು ನಡೆದಿದ್ದೇ. ಮತ್ತ ಇದೇನ್ ಹೊಸದು ಅಲ್ಲ. ಮತ್ತು ಎಲ್ಲರ ಅನುಭವದಾಗ ಇದು ಅದ. ಎಲ್ಲರ ಜೀವನದಲ್ಲಿ ಕೂಡ ಸಂತಸವೂ ಇದೆ, ಬೇಸರವೂ ಇದೆ, ಎರಡೂ ಅದಾವ. ಆದ್ರ ಮತ್ತೆ ಎಲ್ಲವೂ ಜೀವನದಲ್ಲಿ ಒಳ್ಳೆ ಪರಿಸ್ಥಿತಿಗಳನ್ನು ಅದಾವ, ಕೆಟ್ಟ ಪರಿಸ್ಥಿತಿಗಳನ್ನು ಅದಾವ. ನಾವು ಒಳ್ಳೆ ಪರಿಸ್ಥಿತಿಯಲ್ಲಿ ಬಹಳ ಆನಂದದಿಂದ ಇರ್ತೀವಿ, ಕೆಟ್ಟ ಪರಿಸ್ಥಿತಿ ಬಹಳ ಬೇಜಾರದಿಂದ ಇರ್ತೀವಿ. ಇದು ಸಾಮಾನ್ಯ. ಆದ್ರ ಒಂದು ಗಮನಿಸ್ಬೇಕಾದಂತ ಒಂದು ವಿಚಾರ ಏನಪ್ಪಾ ಅಂದ್ರ, ಒಳ್ಳೆ ಪರಿಸ್ಥಿತಿ ಬಂದಾಗೂ ಮೈ ಮರಿತೀವಿ, ಕೆಟ್ಟ ಪರಿಸ್ಥಿತಿ ಬಂದಾಗೂ ಮೈ ಮರ್ತ್ಬಿಡ್ತೀವಿ. ಎಚ್ಚರ ಅನ್ನೋದು ನಮ್ಗೆ ಇಲ್ವೇ ಇಲ್ಲ. ಸ್ವಲ್ಪ ಎಚ್ಚರ ಆಗಿದ್ದೇವಂದ್ರ ಆ ಒಳ್ಳೆ ಪರಿಸ್ಥಿತಿಯಿಂದ ಕೆಟ್ಟ ಪರಿಸ್ಥಿತಿಯಿಂದ ಪಾರಾಗಿ ಬಿಡ್ತೀವಿ ಪಟ್ನೆ. ಜಲ್ದಿ ಪಾರಾಗಕ್ ಸಾಧ್ಯ ಆತು ಯಾವಾಗ ಎಚ್ಚರ ಆಗಿದ್ದ. ಒಳ್ಳೆ ಪರಿಸ್ಥಿತಿ ಇದ್ದಾಗೂ ನಮ್ಗ ಎಚ್ಚರ ಇರ್ತದ, ಕೆಟ್ಟ ಪರಿಸ್ಥಿತಿ ಇದ್ದಾಗಂತೂ ಎಚ್ಚರ ಇರೋದೇ ಇಲ್ವ. ಎರಡೂ ಪರಿಸ್ಥಿತಿಯಲ್ಲಿ ನಾವು ಪ್ರಜ್ಞೆ ತಪ್ತೀವಿ, ಎಚ್ಚರ ಕಳ್ಕೊಂತೀವಿ. ಅದರಿಂದಲೇ ನಾವು ತೊಂದರೆಗೆ ಒಳಗಾಗ್ತಾ ಇರೋದು, ನಮ್ಗೆ ಸಮಸ್ಯೆಗಳು ಬಹಳಷ್ಟು ಬರೋದು. ಎಚ್ಚರವಾಗಿರ್ಬೇಕು. ಎಂಥ ಪರಿಸ್ಥಿತಿ ಅಲ್ಲಿ ಇರಲಿ, ಅದು ಒಳ್ಳೇದೇ ಇರಲಿ, ಕೆಟ್ಟ ಇರಲಿ, ಏನೇ ಇರಲಿ, ಎಚ್ಚರಿಕೆಯಿಂದ ಇದ್ರೆ ಸಾಕು, ನಮಗ ಯಾವುದೂ ಏನೂ ಮಾಡತ್ತು, ನಾವು ಆರಾಮಾಗಿರ್ತೀವಿ. ಎಚ್ಚರಾಗಿರೋದು ಹೆಂಗೆ? ಈಗ ನೋಡ್ರಿ, ಒಳ್ಳೆ ಪರಿಸ್ಥಿತಿ ಬಂತಂದ್ರ ಮೈ ಮತ್ತು ನಾನು ಅನ್ನೋ ಭಾವದಲ್ಲಿ ನಾವು ಮೈ ಮರ್ತ್ಬಿಡ್ತೀವಿ, ಪ್ರಜ್ಞೆ ಕಳ್ಕೊಂಡ್ಬಿಡ್ತೀವಿ. ಎಲ್ಲ ಪರಿಸ್ಥಿತಿಗಳು ಒಳ್ಳೆ ಬರ್ತಾವ, ನನ್ನಿಂದ ಆಗ್ಯದ, ನಾ ಏನಾದ್ರೂ ಮಾಡಬಲ್ಲೆ, ನನ್ನಿಂದ ಎಲ್ಲವೂ ಸಾಧ್ಯ ಅನ್ನುವ ಭ್ರಮೆ ಒಳಗೆ ನಾವು ಬಿದ್ದ್ಬಿಡ್ತೀವಿ. ಯಾವುದೂ ನನ್ನಿಂದ ಆಗಿರಲ್ಲ, ಒಂದು ಸಂಯೋಜನೆ ಆಗಿರ್ತದೆ. ಅವು ಇವು ಎಲ್ಲ ಬಂದು ಸೇರ್ಕೊಂಡಿರ್ತಾವ. ಪರಿಸ್ಥಿತಿಗಳು, ವ್ಯಕ್ತಿಗಳು, ವಿಷಯಗಳು ಸೇರ್ಕೊಂಡು ಆ ಘಟನೆಯಲ್ಲಿ ನನ್ನಿಂದ ಆಗ್ಯದ ಅನ್ನುವ ಭ್ರಮೆಯಲ್ಲಿ ನಾನು ಇರ್ತೀನಿ. ಯಾವುದು ನನ್ನಿಂದ ಆಗಲ್ಲ, ನಾನು ಒಂದು ಉಪಕರಣ ಆಗಿರ್ತೀನಿ ನನ್ನಷ್ಟೇ.
ಈಗ ಅಡಿಗೆ ಆಗ್ಬೇಕಂದ್ರೆ ಸ್ಟವ್ ಅಂತ ಉಂಟು, ಎಲ್ಲ ಅಡಿಗೆ ನಾನೇ ಮಾಡ್ತೀನಿ ಅಂತೇಳಿ. ಸೌಟ್ ಇವತ್ತು ಎಲ್ಲ ಅಡಿಗೆ ನಾನೇ ಮಾಡ್ತೀನಿ ಅಂತೇಳಿ. ಆದ್ರೆ ಒಂದು ಅಡಿಗೆ ಸಿದ್ಧ ಆಗ್ಬೇಕಂತಂದ್ರ ಅಲ್ಲಿ ಅಡಿಗೆ ಪದಾರ್ಥಗಳು ಬೇಕು, ತರಕಾರಿಗಳು ಬೇಕು, ಬೆಂಕಿ ಬೇಕು, ಉಪಕರಣಗಳು ಬೇಕು, ಎಲ್ಲವೂ ಸೇರಿದಾಗ ಒಂದು ಸ್ವಾದಿಷ್ಟವಾದ ಅಡಿಗೆ ಸಿದ್ಧ ಆಗ್ತದ. ಆದ್ರೂ ಅವು ಅಡಿಗೆ ಒಂದು ಭಾಗ ಅಷ್ಟೇ. ಒಲೆ ಆಗ್ಬೋದು, ಸೌಟ್ ಆಗ್ಬೋದು, ಪದಾರ್ಥಗಳಾಗ್ಬೋದು, ತರಕಾರಿಗಳಾಗ್ಬೋದು. ಆದ್ರೆ ಅವೇ ಎಲ್ಲವೂ ನನ್ನಿಂದನೇ ಅಂತಂದ್ರೆ ಹೆಂಗಾಗ್ತವ? ಆಗಲ್ಲ. ಹಂಗ ನಮ್ಮದು ನಮ್ಮ ಯಶಸ್ಸುಗಳು ಇರ್ಬೋದು, ನಮ್ಮ ಏನೋ ಒಳ್ಳೆ ಪರಿಸ್ಥಿತಿಗಳು ಇರ್ಬೋದು, ಅವೆಲ್ಲವೂ ಒಂದು ಸಂಯೋಜನೆಯಿಂದ ಆಗ್ಯಾವ, ಒಂದು ಕೂಡುವಿಕೆಯಿಂದ ಆಗ್ಯಾವ, ಎಲ್ಲವೂ ಒಂದು ಸೇರ್ಕೊಂಡು ಆ ರೀತಿ ಆಗ್ಯಾವ ಅಷ್ಟೇ. ಅದರಲ್ಲಿ ನಾವು ಒಂದು ಉಪಕರಣ ಅಷ್ಟೇ, ಅದು ಬಿಟ್ಟರೆ ಅದಕ್ಕಿಂತ ಹೆಚ್ಚು ಅಲ್ವೇ ಅಲ್ಲ. ಆದ್ರೆ ನಾವೇನ್ ತಪ್ಪು ತಿಳ್ಕೊತೀವಿ, ಎಲ್ಲನೂ ನನ್ನಿಂದಲೇ ಆಗ್ಯದ. ಅದಕ್ಕೆ ನಮ್ಮ ಮನಸ್ಸಿನಲ್ಲಿ ಒಂದು ಕಲ್ಪನೆ ಮೂಡುತ್ತೆ, ನನ್ನಿಂದ ಎಲ್ಲವೂ ಸಾಧ್ಯ, ನಾ ಏನ್ ಬೇಕಾದ್ರೂ ಮಾಡ್ಬೋದು, ನಾ ಯಾರಂತ ಗೊತ್ತಾದಿಲ್ಲ ಅನ್ನೋ ಮಾತುಗಳೆಲ್ಲ ಬರಕ್ ಶುರು ಆಯ್ತು. ಆ ಭ್ರಮೆಯಲ್ಲಿ ನಾವು ಮರ್ತ್ಬಿಡ್ತೀವಿ, ನಮ್ಮ ಪ್ರಜ್ಞೆ ಕಳ್ಕೊಂಡ್ಬಿಡ್ತೀವಿ. ಆನಂತರ ಏನೇನೋ ಆಲೋಚನೆಗಳು ಬರ್ತೀವಿ, ಯಾರನ್ನೋ ಕೀಳಾಗಿ ನೋಡ್ತೀವಿ, ಯಾರನ್ನೋ ಏನೋ ಇಲ್ಲ ಅಂತ ತಿಳ್ಕೊಂಡ್ಬಿಡ್ತೀವಿ. ಅದೆಲ್ಲ ಆಗಕ್ಕೆ ಶುರು ಆಯ್ತು. ಆದರೆ ಅಲ್ಲಿ ಪ್ರಜ್ಞೆ ಕಳ್ಕೊಳ್ಳಾರ್ದೆ ಎಚ್ಚರಾಗಿದ್ದು, ಇದು ಈ ತರ ಒಂದು ಭಾಗ ನಾನು ಅಷ್ಟೇ, ಎಲ್ಲವೂ ನನ್ನಿಂದ ಅಲ್ಲ ಅಂತ ತಿಳಿದೇ ಹತ್ರ ಅಲ್ಲಿನ ಏನು ಸಂತೋಷ ಇತ್ತು, ಆ ಸಂತೋಷನೂ ನಮ್ದ ಬಹಳಷ್ಟು ಆಗಿರಲ್ಲ ಅನ್ನೆಸರು. ಸಂತೋಷ ಪಡಕ್ ನನ್ನಿಂದ ಏನಾಗ್ಯದ, ಖುಷಿ ಪಡಕ್ ನನ್ನಿಂದ ಏನಾಗ್ಯದ, ಒಂದು ನಿರುಮ್ಮಳ ಶಾಂತಿ ಮನಸ್ಸಿನಲ್ಲಿ ನೆಲೆಸ್ತದ. ಆ ಖುಷಿನೂ ಬೇಡ, ಈ ಕಡೆ ದುಃಖನೂ ಬೇಡ ಅನ್ನಂಗ ಒಂದು ನೆಮ್ಮದಿ ಮನಸ್ಸಿನಲ್ಲಿ ನಿರ್ಮಾಣ ಆಗ್ಬೇಕು. ಹಂಗೆ ಕಷ್ಟ ಆಗಿದಾಗನು ಅದೇ ಮನಸ್ಸು ಇರ್ಬೇಕು. ಪರಿಸ್ಥಿತಿಗಳು ಹೆಂಗೇ ಇರ್ಲಿ, ಒಳ್ಳೇದಿರ್ಲಿ ಕೆಟ್ಟದಿರ್ಲಿ, ಆದ್ರ ಪರಿಸ್ಥಿತಿಗಳು ಕೆಟ್ಟಾಗ ಮನಸ್ಥಿತಿ ಕೆಡಿಸ್ಕೊಂಡು ಕುಂದಿರ್ಬಾರ್ದು. ನಮ್ಮ ಆಲೋಚನೆಗಳು ಕೂಡ ಕೆಡಬಾರ್ದು. ಪರಿಸ್ಥಿತಿ ಕೆಟ್ಟಾಗ ನಮ್ಮ ಆಲೋಚನೆಗಳು ಕೂಡ ಕೆಡ್ತಾವ. ಪರಿಸ್ಥಿತಿಗಳು ಉತ್ತಮ ಆದಾಗೂ ಆಲೋಚನೆಗಳು ಕೆಡ್ತಾವ, ಕೆಟ್ಟಾಗಲೂ ಆಲೋಚನೆಗಳು ಕೆಡ್ತಾವ. ಪೂರ್ತಿ ಪರಿಸ್ಥಿತಿ ಕೈ ಮೀರಿದಾಗ ಅವಾಗ ನಾವು ಕಳ್ಳತನ ಮಾಡಕ್ ಸಿದ್ಧರಾಗ್ತೀವಿ, ಸುಳ್ಳು ಹೇಳಕ್ ಸಿದ್ಧರಾಗ್ತೀವಿ, ಮೋಸ ಮಾಡಕ್ ಸಿದ್ಧರಾಗ್ತೀವಿ. ಯಾಕಂದ್ರೆ ಬದುಕ್ಬೇಕಾಗ್ಯದ. ಆ ಪರಿಸ್ಥಿತಿ ಪೂರ್ತಿ ಹಂಗೆ ಇಕ್ಕಟ್ಟಿಗೆ ತಂದು ನಿಲ್ಲಿಸ್ಯಾದ. ಅಂತ ಸಂದರ್ಭದಲ್ಲಿ ಸ್ವಲ್ಪ ಎಚ್ಚರದಿಂದ ಇರಬೇಕು. ನಮ್ಮ ಮನಸ್ಥಿತಿ ಕೆಡಿಸ್ಕೊಂಡ್ ಕುಂತೇವು, ಅಲ್ಲಿ ಇಡೀ ಜೀವನನೇ ಕೆಡ್ತದ.
ಪರಿಸ್ಥಿತಿ ಕೆಟ್ಟದ ಸರಿ, ಒಪ್ಪೋಣ. ಈ ಸಂದರ್ಭದಲ್ಲಿ ನಾವು ಸುಳ್ಳು ಹೇಳ್ಬೇಕಾಗ್ಯದ ಸರಿ. ಆದರೆ ಆ ಸುಳ್ಳು ಹೇಳಿಲ್ಲ ಅಂದ್ರೆ ನಾವು ಏನಾಗುತ್ತೆ? ಭಾಳ ಏನು ತೊಂದರೆ ಆಗೋದಿಲ್ಲ. ನಾವು ಭಾಳ ಭಯ ಬೀಳ್ತೀವಿ, ಭಯ ಬಿದ್ದು ಸುಳ್ಳು ಹೇಳಕ್ ಶುರು ಮಾಡ್ತೀವಿ, ಮೋಸ ಮಾಡಕ್ ಶುರು ಮಾಡ್ತೀವಿ, ಕಳ್ಳತನ ಮಾಡಕ್ ಶುರು ಮಾಡ್ತೀವಿ. ಆ ಪರಿಸ್ಥಿತಿಯಿಂದ ಹೊರ ಬರೋ ಸಲುವಾಗಿ ಹೆಂಗೆ ಏನೇನೋ ಪ್ರಯತ್ನ ಮಾಡ್ತೀವಿ, ಮನಸ್ಥಿತಿ ಕೆಡ್ಸ್ಕೊಂಡ್ಬಿಡ್ತೀವಿ, ನಮ್ಮ ಆಲೋಚನೆಗಳೆಲ್ಲ ಕೆಡ್ಸ್ಕೊಂಡ್ಬಿಡ್ತೀವಿ. ಕೆಟ್ಟ ನಂತರ ಮುಂದೆ ಏನ್ ಮಾಡಿದ್ರೂ ಕೂಡ ಸುದ್ದಾಗ್ಲಾರ್ದಂಗೆ ಹಾಕೋದು. ಆ ಕಾರಣಕ್ಕಾಗಿ ಪರಿಸ್ಥಿತಿಗಳು ಹೆಂಗೇ ಇರಲಿ, ನಮ್ಮ ಮನಸ್ಥಿತಿ ಕೆಡಿಸ್ಕೋಬಾರ್ದು, ನಮ್ಮ ಆಲೋಚನೆಗಳನ್ನು ಕೆಡಿಸ್ಕೋಬಾರ್ದು. ಅದೇನು ನಿಜವಾದ ಪರೀಕ್ಷೆ ಅದು. ಆ ಪರೀಕ್ಷೆ ಕಾಲದಲ್ಲಿ ನಮ್ಮ ವ್ಯಕ್ತಿತ್ವವನ್ನು ಹೊರಗಲ್ಲಿಗೆ ಹಚ್ಚುವಂತ ಸಮಯ ಅದು. ಅಲ್ಲಿ ನಾವು ದೃಢವಾಗಿರ್ಬೇಕು, ಗಟ್ಟಿಯಾಗಿರ್ಬೇಕು. ಗಟ್ಟಿಯಾಗಿದ್ದು ಅಂದ್ರೆ ಗೆದ್ದನ್ನಲ್ಲಿ ಸನ್ಮಾನ ಇರ್ತದೆ. ನಮ್ಮ ಆಲೋಚನೆ ಮತ್ತು ಪರಿಸ್ಥಿತಿಗಳಲ್ಲಿ ನಮ್ಮ ಮನಸ್ಥಿತಿ ಕೆಡಿಸ್ಕೊಂಡು ಕುಂತೇವು ಅಂತಂದ್ರೆ ಮುಂದೆ ನಾವು ಸನ್ಮಾನ ಅಲ್ಲ, ಅವಮಾನ ಕಟ್ಟಿಟ್ಟ ಬುತ್ತಿ. ಆ ಪರಿಸ್ಥಿತಿಗಳಿಂದ ಹೊರಬರ್ತೀವಿ. ಹೊರಬಂದ ನಂತರ ಮುಂದೆ ಅವಮಾನಗಳನ್ನು ಎದುರಿಸ್ಬೇಕಪ್ಪ. ಅವು ಯಾಕೆ ಬೇಕಪ್ಪ? ಆರಾಮಾಗಿರತ್ತ. ಧನ್ಯವಾದಗಳು.